ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಅಡಿಯಲ್ಲಿ ಕಲಬುರಗಿ ಜಿಲ್ಲಾ ನೇಕಾರ ಸಮುದಾಯಗಳ ಒಕ್ಕೂಟದ ಈ ಹೋರಾಟ ಸಮಾರಂಭ ಇವತ್ತು ನಾವು ಜಗತ್ ಸರ್ಕಲ್ಲಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ಸರ್ಕಲಲ್ಲಿ ಒಂದು ಮಾನವ ಸರಪಳಿ ನಿರ್ಮಿಸಿ ಅಲ್ಲಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಇಲ್ಲಿ ನಮ್ಮ ಮನವಿ ಪತ್ರವನ್ನು ನಾವು ಸಲ್ಲಿಸಿದ್ದೇವೆ. ಆ ಒಂದು ಮನವಿ ಪತ್ರದಲ್ಲಿ ಇದೇನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ನಲ್ಲಿ ನೇಕಾರ ಸಮುದಾಯಕ್ಕೇನು ರಾಜ್ಯ ಸರ್ಕಾರ ಅನ್ಯಾಯ ಮಾಡಿದೆ, ಆ ಅನ್ಯಾಯದ ವಿರುದ್ಧ ನಮ್ಮ ಕೂಗು. ಆ ಕೂಗಿಗಾಗಿ ನಾವು ಸುಮಾರು ಒಂದು ಹತ್ತು ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮುಖಾಂತರ ನಾವು ಕಳಿಸ್ತಾ ಇದ್ದೀವಿ. ಇವತ್ತು ಮಾನ್ಯ ಘನ ರಾಜ್ಯ ಸರ್ಕಾರ ಈ ನಮ್ಮ ಬೇಡಿಕೆಗಳಿಗೆ ಮನ್ನಣೆ ಕೊಟ್ಟು ಈ ಬಡ ಸಮಾಜ, ನೇಕಾರ ಸಮಾಜಕ್ಕೆ ಸಹಾಯ ಹಸ್ತನ ಅವರು ಮುಂದೆ ಮಾಡಬೇಕು ಅಂತೇಳಿ ನಾನಿವತ್ತು ಮನವಿ ಮಾಡ್ತೀನಿ. ಅದೇ ಥರ ಈ ಮನವಿ ಬರೀ ಇಲ್ಲಿಗೆ ಇಷ್ಟಕ್ಕೆ ನಿಲ್ಲಲ್ಲ, ನಾವು ಕಾದು ನೋಡ್ತೀವಿ. ರಾಜ್ಯ ಸರ್ಕಾರ ಈ ಬೇಡಿಕೆ ನಾವು ಮುಖ್ಯವಾಗಿ ನೇಕಾರ ನಿಗಮ ಮಂಡಳಿ ಹಳೆ ಸರ್ಕಾರ ಆದೇಶ ಮಾಡಿತ್ತು, ಆದರೆ ಚಾಲನೆ ಕೊಟ್ಟಿಲ್ಲ. ಹಾಗಾಗಿ ಈ ಸರ್ಕಾರ ಅದಕ್ಕೆ ಚಾಲನೆ ಕೊಡ್ತೀನಿ ಅಂತೇಳಿ ಅವರು ಸುಮಾರು ನೂರು ಕೋಟಿ ರೂಪಾಯಿ ಅನುದಾನ ಕೊಡ್ತೀನಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೋದ ಸರ್ತಿ ಹೇಳಿದ್ರು ನಮ್ಮ ಮುಖಂಡರಿಗೆ. ಅವರು ಅದನ್ನ ಆ ಆಸೆಯನ್ನ ನಮಗೆ ನಿರಾಸೆ ಮಾಡಿದ್ದಾರೆ. ಅವರು ಈ ಬಜೆಟ್ನಲ್ಲಿ ನಮ್ಗೆ ನೇಕಾರಿಗೆ ಏನೂ ಕೊಟ್ಟಿಲ್ಲ. ಹಾಗಾಗಿ ನೇಕಾರ ನಿಗಮ ಮಂಡಳಿ ಸ್ಥಾಪಿಸಿ ಸ್ಥಾಪನೆ ಆಗಿದೆ, ಅದಕ್ಕೆ ಚಾಲನೆ ಕೊಟ್ಟು ಆ ನೇಕಾರ ನಿಗಮಕ್ಕೆ ನಮ್ಮವರೇ ಆದಂಥದ್ದು ನೇಕಾರ ನಿಗಮ ಮಂಡಳಿ ಅಧ್ಯಕ್ಷರನ್ನ ಹಾಗೂ ಸದಸ್ಯರನ್ನ ನೇಮಿಸಬೇಕು. ಅದೇ ಅದೇ ರೀತಿ ನಮಗೆ ಈ ನಮ್ಮ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಮುದ್ನೂರು ಗ್ರಾಮಕ್ಕೆ ಅವರು ಹುಟ್ಟು ಸ್ಥಳ, ಅಲ್ಲಿ ಜೀರ್ಣೋದ್ಧಾರ ಇಲ್ಲಿವರೆಗೂ ಆಗಿಲ್ಲ. ಹನ್ನೊಂದನೇ ಶತಮಾನದ ಆದಿಪುರುಷ ಅವರು. ಇಲ್ಲಿವರೆಗೂ ಈ ರಾಜ್ಯ ಸರ್ಕಾರ ಆಗಲಿ ಇನ್ನೊಂದು ಹಳೆ ಸರ್ಕಾರಗಳಾಗಲಿ ಅಲ್ಲಿ ನಿರ್ಲಕ್ಷ್ಯ ಮಾಡಿದವ, ಅದನ್ನು ಅಲ್ಲಿ ಜೀರ್ಣೋದ್ಧಾರ ಆಗಬೇಕು. ಅದ್ರ ಜೊತೆಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ನೇಕಾರ ಭವನಗಳಾಗಬೇಕು. ಈ ಬೇಡಿಕೆ ಸುಮಾರು ವರ್ಷಗಳಿಂದ ನಮ್ದು ಬರ್ತಾ ಇದ್ರು ಈ ಎಲ್ಲ ಸರ್ಕಾರಗಳಿಗೆ ಕೇಳಿಸ್ತಾನೆ ಇಲ್ಲ. ಈಗ ನಮ್ಮ ಮುಂದಿನ ಹೆಜ್ಜೆ ಬರೀ ಹೋರಾಟ, ಹೋರಾಟ, ಹೋರಾಟ. ಹೆಸರು ಪ್ರದೀಪ್ ಗಣೇಶ್ ಸಂಘ, ಕಲಬುರಗಿ ಜಿಲ್ಲಾ ನೇಕಾರ ಸಮುದಾಯದ ಅಧ್ಯಕ್ಷ.